ಆದಾಯಕ್ಕೆ ಮಿಶ್ರ ಬೆಳೆ ಕೃಷಿ ಪದ್ಧತಿಯು ರೈತರ ಕೈ ಹಿಡಿಯುವ ಮೂಲಕ ರೈತರನ್ನು ಆರ್ಥಿಕವಾಗಿ ಸದೃಢವಾಗಿಸುತ್ತದೆ ಎನ್ನುವುದಕ್ಕೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಎಸ್ಪಿಆರ್ ಕಾಲೋನಿಯ ರೈತ ದೇವೇಂದ್ರಪ್ಪ ಉದಾಹರಣೆ ಆಗಿದ್ದಾರೆ ಎನ್ನಬಹುದು. ತಮ್ಮ 2 ಎಕರೆ ಜಮೀನಿನಲ್ಲಿ ಹೀರೆಕಾಯಿ, ಸೌತೆಕಾಯಿ, ಹಾಗಲಕಾಯಿ, ಟೊಮೆಟೊ ಹಾಗೂ ಮೆಣಸಿನಕಾಯಿ ಬೆಳೆದು ನಿರಂತರ ಆದಾಯ ಪಡೆದು ದೇವೇಂದ್ರಪ್ಪ ಮಾದರಿ ಕೃಷಿಕರಾಗಿದ್ದಾರೆ. ಇಸ್ರೇಲ್ ಪದ್ಧತಿಯಲ್ಲಿ ಕೇವಲ 45 ದಿನಗಳಲ್ಲಿ ಈ ಬೆಳೆಗಳನ್ನು ಬೆಳೆಯಲಾಗಿದ್ದು, ಸುಮಾರು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೀಜ, ಗೊಬ್ಬರ, ಬಿದಿರು ಕಂಬಗಳು, ದಾರ, ತಂತಿ ಹಾಗೂ ಕೂಲಿ ಖರ್ಚುಗಳನ್ನು ನಿಭಾಯಿಸಿಕೊಂಡು ರೈತ ದೇವೇಂದ್ರಪ್ಪ ಅಧಿಕ ಆದಾಯ ಗಳಿಸಲು ಮುಂದಾಗಿದ್ದಾರೆ. ಮೊದಲ ಕಂತಿನ ಬೆಳೆಯಲ್ಲಿ 50 ಚೀಲ ಹೀರೆಕಾಯಿ ಹಾಗೂ 20 ಚೀಲ ಸೌತೆಕಾಯಿ ಮಾರಲಾಗಿದೆ. ಇದರಿಂದ ಒಟ್ಟು 50,000 ರೂಪಾಯಿ ಆದಾಯ ಬಂದಿದ್ದು, ರೈತ ದೇವೇಂದ್ರಪ್ಪ ಈಗ ತುಂಬಾ ಖುಷಿಯಾಗಿದ್ದಾರೆ. ಮುಂದಿನ 3 ತಿಂಗಳಲ್ಲಿ ಅಂದಾಜು ಸುಮಾರು 4-5 ಲಕ್ಷ ರೂಪಾಯಿ ಆದಾಯ ಪಡೆಯುವ ನಿರೀಕ್ಷೆ ಇದ್ದು, ಪ್ರತಿಯೊಬ್ಬ ರೈತರು ಸಮಗ್ರ ಕೃಷಿಯ ಮೂಲಕ ಅಧಿಕ ಲಾಭ ಪಡೆದುಕೊಳ್ಳಲು ರೈತ ದೇವೇಂದ್ರಪ್ಪ ಸಲಹೆ ನೀಡಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಹಂಗೆ ಇಟ್ಕೊಳ್ರಿ, ಕೈ ತೋರಿಸ್ರಿ.
ಮತ್ತೆ ಕಾಯಿ ಇಲ್ಲ. ತುಂಬ ಸಾಲ ಕಾರಣ ಏನು ಮಾಡಿದ್ವಿ, ಒಬ್ಬರಲ್ಲ ಆಗಲ್ಲ, ಒಂದು ಇಬ್ಬರು ಮೂವರು ಬೇಕು. ತುಂಬ ಭಾಳ ಇಷ್ಟ. ಅಣ್ಣ, ಸತಕಾಯಿ ಹೀರೆಕಾಯಿ ಸತಕಾಯಿ ಅಲ್ಲಿ ಹಾಕು. ಚಿಲ್ಲ ಇರ್ಬಿಡಂಗಿದ್ರೆ ಮತ್ತೆ ಮತ್ತೆ ಬಾಬಿಡು ಏನೋ ಚಿಲ್ಲ ಇರಲಿ.
ದಪ್ಪನ ಹೋದಕ್ಕನ ಆರ್ಸಕ್.
ಹಾಂ.
ನಡೀತಾವ.
ನಡೀತದ.
ಇದು ನಡೀತೈತಿ.
ನಡೀತ.
ತೊಳಿಬೇಕಲ್ಲ, ಮಣ್ಣಾಗಿದೆ.
ಏ, ಅವೇನು ಮಾಡ ಬಿಡ, ಮೊನ್ನೆ ಮಾಡ.
ಮೆಲ್ಲಕ್ ಕೊಡು, ಮೆಲ್ಲಕ್.
ಮಾವಿನ ಸೊಪ್ಪು ಎಲ್ಲ ಬೇಕಲ್ಲ
ಅಲ್ಲಿ ಇದೈತಿ ಹೊಂಗೆ ಸೊಪ್ಪು.
ಎಲ್ಲಿ?
ಅದು ಎಲ್ಲೈತಿ ನೋಡಿ ಬಂದ ಹೊಂಗೆ ಸೊಪ್ಪ ಕಾಳು ಕಾಳು.
ಇದು ಟೋಟಲಿ 2 ಎಕರೆ ಬರ್ತೈತೆ ಭೂಮಿ. ಇದ್ರಾಗೆ 2 ಎಕರೆಯಲ್ಲಿ ಒಂದೇ ಬೆಳೆ ಹಾಕಿದ್ರೆ ಬೆಲೆ ಸಿಗಲ್ಲ ಅಂತೇಳಿ, ಒಂದೇ ಬೆಳೆ ಬೆಳೆದ್ರೆ ರೇಟ್ ವೇರಿಯೇಷನ್ ಆಗುತ್ತೆ ಅಂತೇಳಿ ಸಮಗ್ರ ಕೃಷಿ ಅಂತೇಳಿ ಒಂದು 5 ನಮೂನಿ ತರಕಾರಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಆಮೇಲೆ ಇದು ಹೀರೆಕಾಯಿ ಹಾಕಿದ್ದೀನಿ. ಹೀರೆಕಾಯಿ ಒಂದು 3/4 ಎಕರೆ ಇದೆ. ಆಮೇಲೆ ಟೊಮೊಟೊ ಒಂದು 3/4 ಎಕರೆ ಇದೆ, ಹಾಗಲಕಾಯಿ ಒಂದು 1/4 ಎಕರೆ ಇದೆ, ಸೌತೆಕಾಯಿ ಒಂದು 1/4 ಎಕರೆ ಇದೆ, ಮೆಣಸಿನ ಗಿಡ ಒಂದು 1/4 ಎಕರೆ ಇದೆ. ಟೋಟಲ್ ಒಂದು 2 ಚಿಲ್ಲರೆ ಬರ್ತೈತೆ ಇಲ್ಲಿ. ಯಾಕೆ ಬೇರೆ ಬೇರೆದೆಲ್ಲ ಹಾಕಿದ್ದೀನಿ ಅಂದ್ರೆ, ಒಂದರಲ್ಲೇ ಒಂದೇ ಹಾಕಿದ್ರೆ ಬೆಳೆ ಹೆಚ್ಚು ಕಡಿಮೆ ಆಗ್ಬಿಡ್ತೈತೆ, ಆ ರೇಟ್ ಸಿಗಲ್ಲ.
ಹಾಕ್ ಹಾಕ್ ತಮ್ಮ ಹಾಕ್ ಹಾಕ್.
ಹಾಗಾಗಿ ಒಂದು 4-5 ನಮೂನೆ ಹಾಕಿದ್ರೆ ಯಾವ್ದಾರು ಒಂದು ರೇಟ್ ಅತಿ ಹೆಚ್ಚಾಗಿ ಸಿಗುತ್ತೆ ಅಂತೇಳಿ ಪ್ರಯತ್ನ ಪಟ್ಟಿದ್ದೇನೆ. ಈಗ ಒಂದು ಹೆಚ್ಚು ಕಡಿಮೆ ಟೋಟಲ್ ತರಕಾರಿಗೆ ಒಂದು 2.5 ಲಕ್ಷ ಖರ್ಚಾಗಿದೆ ಇಲ್ಲಿವರೆಗೂ. ಇನ್ನು ಮುಂದೆ ಭಾಳ ಖರ್ಚಿದೆ. ಈಗಾಗಲೇ ಒಂದು 50 ಚೀಲ, ಇಂಥ ಚೀಲ ಒಂದು 50 ಚೀಲ ಇದು ಹೀರೆಕಾಯಿ ತೆಗ್ದಿದ್ದೀನಿ. ಆಮೇಲೆ ಒಂದು 5-6 ಚೀಲ ಸೌತೆಕಾಯಿ ತೆಗ್ದಿದ್ದೀನಿ. ಇನ್ನು ಹಾಗಲಕಾಯಿ ಇನ್ನು ಈಚು, ಟೊಮೊಟೊ ಇನ್ನು ಈಚು, ಮೆಣಸಿನ ಗಿಡ ಇನ್ನು ಬೆಳೀತಾ ಇದೆ. ಇದು ಹನಿ ನೀರಾವರಿ ಪದ್ಧತಿ ಮಾಡಿದ್ದೀನಿ. ಒಂಥರ ಇಸ್ರೇಲ್ ಟೈಪು ಒಂದೇನೋ ಹೊಸದಾಗಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಪ್ರಯತ್ನ ಪಟ್ಟಿದ್ದೇವೆ. ಇನ್ನೂ ಸ್ವಲ್ಪ ತುಂಬ ಬೆಳೆ ಬರೋದಿದೆ. ಇನ್ನು ಏನೋ ಒಂದು 10% ಬಂದಿಲ್ಲ ಬೆಳೆ, ಇನ್ನೂ ಒಂದು 90% ಬೆಳೆ ಬರ್ತಾ ಇದೆ. ಅದು ನೋಡೋಣ. ಮಾರ್ಕೆಟಲ್ಲಿ ಸ್ವಲ್ಪ ರೇಟ್ಗಳು ವೇರಿಯೇಷನ್ ಇದೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಒಂದು ಸಮಸ್ಯೆ ರೈತರಿಗೆ ಏನು ಕಾಡ್ತದೆ ಅಂದರೆ, ಸರಿಯಾಗಿ ಗಿಡಗಳನ್ನ ಔಷಧಿಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಆಯಾ ಹೋಬಳಿ ಲೆವೆಲಲ್ಲಿ ಫೀಲ್ಡ್ ಆಫೀಸರ್ ಅನ್ನೋದು ಗೌರ್ಮೆಂಟ್ನವ್ರು ಬಿಡಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನಾಗ್ತದೆ ನಮಗೆ, ಇದು ಹೊಸ ಪ್ರಯತ್ನ.
ಗೊತ್ತಾಗ್ತಿಲ್ಲ, ಗೊತ್ತಾಗ್ತದೆ.
ನಾವು ಯಾವ್ದು ಔಷಧಿ ಹೊಡಿಬೇಕು, ಯಾವ ರೋಗಕ್ಕೆ ಯಾವ್ದು ನಾವು ಸಿಂಪಡಣೆ ಮಾಡಬೇಕು ಅನ್ನೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಹಾಗಾಗಿ ಈಗ ಕೃಷಿ ಇಲಾಖೆಯವರು ಇದ್ದಾರೆ. ಈ ಕೃಷಿ ಇಲಾಖೆಯವರು ಬರೇ ಏನಿಲ್ಲ ಅವ್ರ ಪ್ರಯತ್ನ. ಕೃಷಿ ಇಲಾಖೆಯವರು ಏನು ಬರ್ತಾರೆ, ಮೆಕ್ಕೆಜೋಳ ಆಮೇಲೆ ಬೆಳೆ ಪದ್ಧತಿ ಯಾವುದು ಹಾಕಿದ್ರೆ ಬರಗಾಲ ಬಂದಾಗ ಮೆಕ್ಕೆಜೋಳ ವೀಕ್ಷಣೆಗೆ ಒಂದು ಬರ್ತಾರೆ, ಇನ್ಯಾವುದಕ್ಕೂ ಬರಲ್ಲ. ಈ ಥರ ತರಕಾರಿಗೆ ಬಂದರೆ ಒಂದು ಗುಣಮಟ್ಟದ ಔಷಧಿ, ಗುಣಮಟ್ಟದ ಗೊಬ್ಬರ ಕೊಡ್ಲಿಕ್ಕೆ ಅನುಕೂಲ ಆಗ್ತತೆ. ಫಾರ್ ಎಕ್ಸಾಂಪಲ್, ಬೆಂಗಳೂರು ಹತ್ರ ನಾನು ಮೊನ್ನೆ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಆ ಕಡೆ ಕೋಲಾರ ಕಡೆ ಹೋಗಿದ್ದೆ. ಕೋಲಾರದಲ್ಲಿ ಒಂದು 50-60 ನಮೂನೆ ತರಕಾರಿ ಬೆಳೀತಾರೆ. ಎಷ್ಟು ಇಳುವರಿ ತೆಗಿತಾರೆ ಅಂದ್ರೆ ಅವರಿಗೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಮತ್ತೆ ಏನೇನ್ ಬೇಕು ಸಜೆಷನ್ ಎಲ್ಲ ಕೊಡ್ತಿರ್ತಾರೆ. ಅವರೇ ಹೊಲಕ್ಕೆ ಬಂದು ನೋಡಿ ಏನೇನ್ ಬೇಕು ಅಂತ ಸಜೆಷನ್ ಕೊಡ್ತಾರೆ. ಆ ಭಾಗದಲ್ಲಿ ಬಹಳಷ್ಟು ತರಕಾರಿ ಬಹಳ ಮುಂದುವರೆದಿದೆ. ಬಟ್ ಈ ಭಾಗದಲ್ಲಿ, ಮಧ್ಯ ಕರ್ನಾಟಕ ಭಾಗದಲ್ಲಿ ಅದು ನಮ್ಮ ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯಲ್ಲಿ ಸ್ವಲ್ಪ ಈ ತರಕಾರಿ ಬೆಳೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಮತ್ತೆ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸ್ವಲ್ಪ ಪ್ರಾಮಾಣಿಕ ಬೆಲೆ ಸಿಗ್ಲಿಕ್ಕೆ, ರೈತರಿಗೆ ಅನುಕೂಲ ಆಗ್ಲಿಕ್ಕೆ. ಇವತ್ತು ರೈತರು ಈ ದೇಶದ ಬೆನ್ನೆಲುಬು. ಈ ರೈತರೇ ಚೆನ್ನಾಗಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಾ? ರೈತರು ಬೆಳೆ ಬೆಳೆದದ್ದನ್ನ ನಾವು ತಿಂತೇವೆ. ರೈತರಿಗೆ ಸರಿಯಾಗಿ ಸಪೋರ್ಟ್ನೆಸ್, ಸರಿಯಾದ ಒಂದು ನಾಲೆಡ್ಜ್ ಸರ್ಕಾರ ಕೊಡ್ಲಿಲ್ಲ ಅಂತಂದ್ರೆ ಬಹಳಷ್ಟು ನಾವು ಹಿನ್ನಡೆ ಆಗ್ತದೆ, ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗ್ತೀವಿ. ಯಾಕಂದ್ರೆ ಎಲ್ಲರೂ ಕೂಲಿ ಕಾರ್ಮಿಕರು ಸಿಗಲ್ಲ. ಇಲ್ಲಿ ಕೂಲಿಯನ್ನ ಕಡಿಮೆ ಮಾಡ್ತಕ್ಕಂಥ ಹೊಸ ಪದ್ಧತಿಯನ್ನ ನಾವು ಅಳವಡಿಸ್ಬೇಕಾಗಿದೆ. ಯಾಕಂದ್ರೆ ಎಲ್ಲಾ ರೈತರು ತರಕಾರಿ ಬೆಳೀತಾರೆ, ಎಲ್ಲಾ ರೈತರು ಬೆಳೆ ಬೆಳೀತಾರೆ, ಕೂಲಿ ಸಿಗಲ್ಲ, ಕೂಲಿ ಆಳುಗಳು ಸಿಗಲ್ಲ. ಅವಾಗ ಹೊಸ ಪದ್ಧತಿ, ನ್ಯೂ ಮಾಡರ್ನೈಸೇಷನ್ ಸೊಲ್ಯೂಷನ್ ಕೊಡಬೇಕು ಸರ್ಕಾರ ಈ ನಿಟ್ಟಿನಲ್ಲಿ. ಯಾಕಂದ್ರೆ ಹೋಬಳಿಗೆ ಒಂದೊಂದು ರೈತ ಸಂಪರ್ಕ ಕೇಂದ್ರ ಇದೆ. ಆ ರೈತ ಸಂಪರ್ಕ ಕೇಂದ್ರ ರೈತರ ಆಫೀಸಲ್ಲೇ ಇರ್ತಾರೆ ಅಧಿಕಾರಿಗಳು. ಯಾರು ಈ ಹೊಲಕ್ಕೆ ರೈತರ ಹತ್ರ ನೇರವಾಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಈ ನಾವೇ ರೈತರು ಅಲ್ಲಿ ಹೋಗ್ತೇವೆ, ಅಲ್ಲಿ ಅವರಿಗೆ ಕೃಷಿ ಇಲಾಖೆಗೆ ಏನ್ ಬೇಕೋ ಅದು ಹೇಳ್ತಾರೆ. ಇಲ್ಲಿಗೆ ಬಂದ್ರೆ ಹೊಲದಲ್ಲಿ ಆ ತರಕಾರಿ ಪ್ಲಾಂಟ್.